ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈ ಸಂಪೂರ್ಣ ವಿಮಾನ ಏನು ಪತನ ಆಯಿತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಓರ್ವ ವ್ಯಕ್ತಿ ತುಂಬಾ ಚರ್ಚೆಗೆ ಈಡಾಗ್ತಾ ಇದ್ದಾರೆ. ವಿಮಾನದ ಕಿಟಕಿಯಿಂದ ಕೆಳಗಡೆ ಹಾರಿ ಸಾವನ್ನೇ ಗೆದ್ದು ಬಂದಿದ್ದಾನೆ ಓರ್ವ ಪ್ರಯಾಣಿಕ. 11A ಸೀಟ್ನಲ್ಲಿ ಕುಳಿತಿದ್ದಂತಹ Ramesh Vishwas Kumar ಅವರು ಬಚಾವಾಗಿದ್ದಾರೆ. ಈ ವಿಚಾರ ಒಂದು ರೀತಿ ಪವಾಡ ಸದೃಶ್ಯವಾಗಿದೆ. ಯಾಕಂದ್ರೆ ರಮೇಶ್ ವಿಶ್ವಾಸ್ ಅವರು ಒಂದು ಹಾರ್ತಿರುವಂತಹ ಫ್ಲೈಟ್ನಲ್ಲಿ ಕೆಳಗಡೆ ಹಾರಿ ತಮ್ಮ ಜೀವವನ್ನು ಉಳಿಸ್ಕೊಂಡಿರುವಂಥದ್ದಿದೆಯಲ್ಲ, ಇದು ಸಾಕಷ್ಟು ಈಗ ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಹೀಗಾಗಿ ಆ ಕಿಟಕಿಯನ್ನ ಒಡೆದು ಹೊರಗಡೆ ಹಾರಿ ತಮ್ಮ ಜೀವವನ್ನ ಉಳಿಸ್ಕೊಂಡಿರುವಂತಹ ರಮೇಶ್ ಕುಮಾರ್ ವಿಶ್ವಾಸ್ ಏನಿದ್ದಾರೆ, ಅವರ ವಿಚಾರ ಸಾಕಷ್ಟು ಈಗ ಚರ್ಚೆ ಆಗ್ತಾ ಇದ್ದಾರೆ. 11A seat ಮೇಲೆ ಅವರು ಕೂತಿದ್ರು. ವಿಮಾನದಿಂದ ಕೆಳಗಡೆ ಹಾರಿದ ಬಳಿಕವೂ ಕೂಡ ಅವರು ಬಚಾವಾದ್ರು. ಭಾರತೀಯ ಮೂಲದ ಬ್ರಿಟನ್ ಪ್ರಜೆ Ramesh Vishwas Kumar ಅವರು ಸಾವಿನ ದವಡೆಯಿಂದ ಬದುಕಿ ಬಂದಿದ್ದಾರೆ. ಕೂದಲೆಳೆ ಅಂತರದಿಂದ ಅವರು ಬದುಕಿದ್ದಾರೆ. ಒಂದು ವೇಳೆ ಒಂದು ಯಾವುದಾದ್ರೂ ಒಂದು ಆಬ್ಸ್ಟ್ಯಾಕಲ್ಗೋ ಅಥವಾ ಬೇರೆ ಯಾವುದಾದ್ರೂ ಒಂದು ವಸ್ತುಗಳ ಮೇಲೆ ಅವರು ಬಿದ್ದಿದ್ದೇ ಆದರೆ, ಡಿಕ್ಕಿ ಹೊಡೆದಿದ್ದೇ ಆದರೆ ಜೀವ ಕೂಡ ಕಳೆದುಕೊಳ್ತಾ ಇದ್ರು. ಆದರೆ ಪವಾಡ ಸದೃಶ್ಯವಾಗಿ ಸಾವಿನ ದವಡೆಯಿಂದ ಅದೃಷ್ಟವಶಾತ್ ಅವರು ಬದುಕಿ ಬಂದಿದ್ದಾರೆ. ಹೀಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅವರನ್ನ ಅದೃಷ್ಟವಂತ ಅಂತ ಕೂಡ ಹೇಳ್ತಾ ಇದ್ದಾರೆ. ಸಾವಿನ ದವಡೆಯಿಂದ ಅವರು ಪಾರಾಗಿ ಬಂದಿದ್ದಾರೆ, ಸಾವನ್ನೇ ಗೆದ್ದು ಬಂದಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಈ ವಿಮಾನ ದುರಂತದಲ್ಲಿ ಅಚ್ಚರಿಯ ರೀತಿಯಲ್ಲಿ ಅವರು ಪಾರಾಗಿದ್ರು. ಎಕಾನಮಿ ಕ್ಲಾಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ರಮೇಶ್ ವಿಶ್ವಾಸ್ ಎಮರ್ಜೆನ್ಸಿ ಬಾಗಿಲಿನಿಂದ ಹೊರಗಡೆ ಜಿಗಿದು ಬಂದು ತಮ್ಮ ಜೀವ ಉಳಿಸ್ಕೊಂಡಿದ್ರು. ಎದೆ ಭಾಗ, ಕಣ್ಣು, ಕಾಲಿಗೆ ಸಣ್ಣ ಪ್ರಮಾಣದಲ್ಲಿ ಗಾಯಗಳಾಗಿದೆ. ಆದರೆ ಈಗ ಈ ಒಂದು ವಿಚಾರ ಸಾಕಷ್ಟು ಈಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ.